ಸರಿಗೂ ನಮಸ್ಕಾರ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವಿದ್ಯಾರ್ಥಿಗಳೇ ಇಂದಿನ ವಿಡಿಯೋದಲ್ಲಿ ನಾನು ದೇವನೂರು ಮಹಾದೇವ ಇವರು ಬರೆದಂತಹ ಗ್ರಸ್ತರು ಅನ್ನುವಂತಹ ಕಥೆಯ ವಾಚನವನ್ನು ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ದೇವನೂರು ಮಹಾದೇವ ಇವರು ಈ ಕಥೆಯನ್ನು ನಿರೂಪಣಾ ಶೈಲಿಯಲ್ಲಿ ಆ ಕಥೆಯ ನಾಯಕನ ಮುಖಾಂತರ ನಿರೂಪಿಸ್ತಾ ಹೋಗ್ತಾರೆ ಅವರು ಹೇಳ್ತಾರೆ ಈ ಕಥೆಯಲ್ಲಿ ಹೇಳ್ತಾರೆ ಹೀಗೆ ಯೋಚಿಸುತ್ತಾ ಕುಳಿತು ಬಿಟ್ಟರೆ ನೆಲಕ್ಕೆ ಹೂತು ಹೋಗುವಷ್ಟು ಭಾರ ಬಂದು ಬಿಡುವ ಭಯ ಬಂತು ಹಿಂದೆ ಮುಂದು ನೋಡದೆ ಮೇಲಕ್ಕೆ ನಿಂತು ಮಾಡುವುದು ಏನೂ ಕಾಣಲಿಲ್ಲ ಅಲ್ಲೇ ನೀಟಾಗಿ ಹೆಜ್ಜೆ ಹಾಕುವಾಗ ಲಾಟಿನೂ ಬೆಳಕಿಗೆ ನೆರಳು ಹಿಗ್ಗುತ್ತಾ ಕುಗ್ಗುತ್ತಾ ಇಲ್ಲವಾಗುತ್ತಾ ತುಂಬ ಕಸಿವಿಸಿ ಹೆಚ್ಚಿತು ಸುತ್ತ ಕಣ್ಣಾಡಿಸಲು ಎದುರು ಗೋಡೆಯಲ್ಲಿ ಬಸವಣ್ಣ ತಪಸ್ಸು ಮಾಡುತ್ತಿರುವ ಶಿವ ದೊಡ್ಡದು ಮಾಡಿಸಿರುವ ಅಪ್ಪನ ಫೋಟೋ ದೃಷ್ಟಿಗೆ ಬಂದವು ಮುಂದಿನ ಕಿರುಮನೆ ದಾಟಿ ಕಣ್ಣು ಹೋಗಲಿಲ್ಲ ಅವ್ವ ಕಣ್ಣು ಮುಚ್ಚಿರಬೇಕು ಇಲ್ಲದಿದ್ದರೆ ಗೌಡರ ಹಟ್ಟಿಗೆ ಹೋಗಲೇ ಇಲ್ವಾ ಎಂದು ಕೇಳುತ್ತಿದ್ದಳು ಕಿರುಮನೆ ಹೊಸ್ತಿಲ ಬಳಿ ಹೋಗಿ ನಿಂತೆ ಕುತ್ತಿಗೆವರೆಗೆ ದುಪ್ಪಟ್ಟಿ ಹೊತ್ತು ಗೋಡೆ ಕಡೆಗೆ ತಿರುಗಿ ಅವ್ವ ಮಲಗಿದ್ದಳು ಲಾಟೀನು ಬೆಳಕು ಗಿರು ಕಿರುಮನೆಗೆ ನುಗ್ಗಿ ಆದಷ್ಟು ಸ್ಪಷ್ಟ ಮಾಡಲು ನೋಡುತ್ತಿತ್ತು ಅವ್ವ ಎದ್ದು ಓಡಾಡಿದ್ದು ಮರೆತು ಹೋಗುವಷ್ಟು ದಿನಗಳಾದವು ಜಡ್ಡು ಬಿದ್ದ ಹಟ್ಟಿಗೆ ಅವ್ವನ ಎದೆ ಬಡಿತ ಒಗ್ಗಿಬಿಟ್ಟಿದೆಿಕೊಳ್ಳುವುದಕ್ಕೆ ಅಸಹನೀಯವಾಗಿ ತೋರಿತು ಗೌಡರು ಬಂದು ಕಿರುಮನೆ ಮುಂದೆ ನಿಂತು ಟೀವಿಯ ಮಾತು ಹೊಗೆಯ ತೊಡಗಿದಾಗ ಅವನ ಜೀವ ಏಳುವುದಕ್ಕಾಗದೆ ಕೂರುವುದಕ್ಕಾಗದೆ ಒದ್ದಾಡಿ ಹೋಗಿರಬೇಕು ಬಂದ ತಕ್ಷಣವೇ ಅಳು ಕಚ್ಚಿಕೊಂಡು ಹೇಳಿದಳು ಗೌಡರು ಚಾರ ಮಾರ ಅಂದರು ನೀನು ಎದುರು ನಡೆಯುವುದು ಎಂದರೇನು ಎಷ್ಟಾದರೂ ಅವರು ದೊಡ್ಡೋರು ಅವನ ಮಾತುಗಳಿಂದ ಗೌಡರು ಮೂಡಿ ಬಂದರು ಒಂದು ಕೈಲಿ ಉರಿಯುವ ಸಿಗರೇಟು ಇನ್ನೊಂದು ಕೈ ಅಲ್ಲಾಡಿಸುತ್ತಾ ಹುಡುಗ ಯೋಗ್ಯ ಅಂತ ಸಾವಿರದವರೆಗೂ ಸಾಲ ಕೊಟ್ಟೆ ಸ್ವಾಮಿಗಳಿಗೆ ಆಲ್ಗೆ ಬಿದ್ದು ಕೆಲಸ ಕೊಡಿಸದವ ನಾನಿವಳೆ ಈಗ ಎಷ್ಟರವನು ಅಂತ ಗೊತ್ತಾಯಿತು ತಕ್ಕೋ ನಾ ಹೇಳೋದು ಎಷ್ಟೇ ಅಸ್ಲು ಬಡ್ಡಿ ಜೋತ್ ಮಾ ಜೋತ್ ಮಾಡಿಕೊಂಡು ಹಟ್ಟಿ ಬಾಗ್ಲು ಮೆಟ್ಟೋದಕ್ಕೆ ಹೇಳು ಇಲ್ಲ ನೀನೇ ಕಂಡಿದ್ದಿ ಹೊಲ ಅಂಗೈಯ್ಯಲ ಉಳಿಯಾಕಿಲ್ಲ ಇದಕ್ಕೇಳಿ ಅವಾಗೆ ನಿಂತು ಹೋಗಿ ಗೌಡರು ಗತ್ತಿನಿಂದ ಹೆಜ್ಜೆ ಹಾಕಿ ಹೋಗಿರಬೇಕು ಕಲ್ಲಿನಂತೆ ಒಂದೇ ಸಮ ನಿಂತಿರುವುದಕ್ಕೆ ಆಗಲಿಲ್ಲ ಅವ ಎಂದರೆ ಕಣ್ಣು ತೆರೆಯಬಹುದು ಕಣ್ಣಲ್ಲೇ ಜೀವ ತುಂಬಿಕೊಂಡು ಇಡೀ ನನ್ನನ್ನು ನೋಡಬಹುದು ನಿಲ್ಲಲು ಆಗಲಿಲ್ಲ ಬಾಗಿಲು ತೆರೆದುಕೊಂಡು ದೊಡ್ಡವ ಒಳ ಬಂದಳು ಇಷ್ಟೊತ್ತಿಗೇನೆ ಎಷ್ಟೊಂದು ಕತ್ತಲು ನೋಡು ಅಂದಳು ದೊಡ್ಡವನ ದಿಟ್ಟಿಸಿದೆ ನೋಡುವುದಕ್ಕಾಗದಷ್ಟು ಕಂಗೆಟ್ಟಿದ್ದಳು ದುಡಿದುಡಿದು ಹಗಲು ರಾತ್ರಿ ಮಾಡುವುದು ಯಾತಕ್ಕಾಗಿ ಇದು ಅನಿಸಿತು ಟೀ ಬೇಕಾದರೆ ಇಡ್ತೀನಿ ಅಂದಾಗ ಹ್ಞೂ ಅಂದೆ ಏನಾದರೂ ಮಾತನಾಡಬಹುದು ಅನಿಸಿ ಕೋಣೆಗೆ ಬಂದು ಮಣೆ ಹಾಕಿ ಕುಳಿತುಕೊಂಡೆ ದೊಡ್ಡವ್ವ ಬೆಂಕಿ ಹಾಕಿ ನಿಮಿಷಕ್ಕೆ ದಗದಗ ಒಲೆ ಉರಿಸತೊಡಗಿದಳು ಬೆಂಕಿ ಉರಿಯಿಂದ ಮುಖ ತೆಗೆದು ನೀನು ಮದುವೆ ಆಗದೆ ದಿನಾ ನನಗೆ ಈ ಕಷ್ಟ ಕೊಡ್ತೀನಿ ನೋಡು ಎರಡು ದಿಕ್ಕನ ಕೆಲಸ ಅಂದಳು ಏನು ದೊಡ್ಡವ ಅಂದೆ ನೀನು ಕೂಸು ಅಂದದು ಭಾಳ ಅಕ್ಕರೆ ಅನಿಸಿತು ದೊಡ್ಡವ ಕರಗುವ ಹಾಗೆ ಬೆಂಕಿಗೆ ಮೈ ಕೊಟ್ಟು ಕುಳಿತಿದ್ದಳು ಬಹಳ ಹೊತ್ತು ಬಿಟ್ಟು ಮದುವೆ ಅಂದರೆ ನಿಂಗೆ ಅಕ್ಕಪ್ಪ ಮಾತೆ ಬರಲ್ಲ ಅಂದಳು ಚಿಗುರು ಮೇಯುವ ಜಿಂಕೆ ಥರ ಅವಳ ನೆನಪು ಒಡೆದುಕೊಂಡು ಬಂತು ದೊಡ್ಡ ದೊಡ್ಡ ಎರಡು ಕಣ್ಣು ದೊಡ್ಡ ಹಣೆ ದೊಡ್ಡ ಹೃದಯ ಅಲ್ಲೇ ತಾನು ಮಲಗುವಷ್ಟು ತಾವು ಅಲ್ಲಿ ರಾತ್ರಿಯೆಲ್ಲ ಸಿಗರೇಟು ಸೇದಿ ಬೆಳಿಗ್ಗೆ ಹೊತ್ತಾಗಿ ಎದ್ದು ಅವಳ ಕೈಲಿ ಬೈಗಳು ಬಹಳ ಗೆಲುವು ಅನಿಸಿತು ನಗು ತಡ ಹಿಡ್ಕೊಂಡು ದೊಡ್ಡವನ ಕಡೆ ನೋಡಿದೆ ದೊಡ್ಡವನಕ್ಕೂ ಏನು ಅಂತ ಕೇಳಿದಳು ಏನೋ ನೆನಪು ಬಂತು ಅಂದೆ ಹೊಡೆದ ಹಾಗೆ ನಂಗೊತ್ತು ಆಗದಿದ್ದದನ್ನೆಲ್ಲ ಕಟ್ಕೊಂಡು ಕೊರಗ್ತೀಯ ಎಂದು ಟೀ ಬಸಿದು ಲೋಟದೊಡನೆ ನಡುಮನೆಯಲ್ಲಿ ಇರಿಸಿ ಬಂದು ಅಲ್ಲೇ ಕುಳಿತಳು ನಡುಮನೆಗೆ ಬಂದು ಟೀ ಕಚ್ಚಿ ದೊಡ್ಡವನ ಕಡೆ ನೋಡಿದೆ ಉರಿಯುವ ಬೆಂಕಿಯಲ್ಲೇ ದೊಡ್ಡವನ ಮುಖಕ್ಕೆ ರಾಚುತ್ತಿತ್ತು ಉರಿಯುವ ಬೆಂಕಿಯಲ್ಲೇ ದೊಡ್ಡವ್ವನ ಮುಖಕ್ಕೆ ರಾಚುತ್ತಿತ್ತು ಎದ್ದು ಗೌಡರ ನೋಡಿ ಬರುವೆ ಎಂದು ಹೇಳಿ ಹೊರಬಂದೆ ಬಹಳ ಹೊತ್ತಾಗಿ ರಾತ್ರಿ ಹೆಚ್ಚು ಕತ್ತಲು ಕೂಡಿ ಹಾಕಿತ್ತು ಅವ್ವ ದೊಡ್ಡವ್ವರ ಅವ್ವ ದೊಡ್ಡವರ ಬಿಳುಚಿಕೊಂಡ ಮುಖಗಳು ಬೆನ್ನ ಹಿಂದೆ ಬರುತ್ತಿರುವ ಹಾಗೆ ಅನ್ನಿಸಿ ಹಿಂದಕ್ಕೆ ನೋಡಬೇಕು ಎನ್ನುವಷ್ಟು ಅನುಮಾನ ಬಹಳ ಸಲ ಹೀಗೆ ಗೆದ್ದಲು ತಿನ್ನುತ್ತಾ ನಿಂತ ಹಟ್ಟಿಯ ಥರ ಅವ್ವ ತೋರಿದಳು ಅಲ್ಲಾಡದೆ ಮಲಗಿ ಕಣ್ಣು ತೆರೆದಿದ್ದರೆ ಕಿರುಮನೆಯಲ್ಲಿ ಸುತ್ತುವರೆದ ನೋಡುವುದು ಅದು ಮುಗಿದರೆ ನನ್ನ ನೆನೆಸಿಕೊಂಡು ಮನೆ ದೇವರ ನೆನೆಯುವುದು ಆ ಹಟ್ಟಿ ಕೆಲಸ ಮುಗಿಸಿ ದೊಡ್ಡವ ಬಂದು ಕುಂತರೆ ಕಾಗ್ದ ಏನಾದರೂ ಬರೆದಿದ್ನಾ ಎಂದು ಬತ್ತಾನಂತೆ ಎಂದು ಕೇಳುವುದು ಇಲ್ಲಿಗೆ ಮುಗಿಯುತ್ತದೆ ಇನ್ನು ದೊಡ್ಡವ್ವನದು ಹೊಲ ಮನೆ ಕೆಲಸಕ್ಕೆ ದೇಹ ತೇಯುವುದು ಅವನಿಗೆ ಎರಡು ಹೊತ್ತು ಗಂಜಿ ಕುಡಿಸಿ ನಿಂಬಳ ಕಾಣುವುದು ನನ್ನನ್ನು ಯಾರಾದರೂ ಹಾಗೆ ಹೀಗೆ ಅಂದರೆ ರೇಗುವುದು ಇವರ ಇದು ತನ್ನನ್ನು ಇಲ್ಲವಾಗಿಸುತ್ತದೆ ಎನಿಸಿ ಚಿಟ್ಟಾಯಿತು ಅವನ ಲಕ್ವ ಹೊಡೆದ ಬಿಳುಪು ದೇಹ ಊರ ತುಂಬ ಓಡಾಡಿದ ಹಾಗೆ ಕಲ್ಪಿಸಿಕೊಂಡೆ ಕತ್ತಲಿಗೆ ಊರ ಮುಂದಲಿನ ಅರಳಿ ಮರಗಳು ಗೌವ ನಿಂತಿದ್ದವು ಹಟ್ಟಿಗಳ ಕಿಂಡಿಗಳಿಂದ ನೆಸೆಯುವ ಬೆಳಕುಗಳು ಹೊರಬಂದು ಕರಗಿ ಹೋಗು ಕರಗಿ ಹೋಗುತ್ತಿದ್ದವು ರೋಡಿನ ದಿಕ್ಕಿಗೆ ಮುಖ ಹಾಕಿ ನಿಂತ ಗೌಡರ ಹಟ್ಟಿಯ ದೊಡ್ಡ ನಿಲುವು ಕತ್ತಲಿಗೆ ಮುಚ್ಚಿ ಹೋಗಿತ್ತು ಎರಡು ಸಲ ದಾರಂದ ಕುಟ್ಟಿದ ಮೇಲೆ ತೆರೆದುಕೊಂಡು ನಾಗವ್ವ ಕಾಣಿಸಿ ಎಂದು ಬಂದು ಹೇಳಿ ಎಂದು ಕೇಳಿ ಹೊ ಒಳಹೋದರು ಗೌಡರು ಹಜಾರಕ್ಕೆ ಸೇರಿದ ಮಂಚದ ಮೇಲೆ ಮುಂದಕ್ಕೆ ಲಾಟೀನು ಇರಿಸಿ ಕಾಗದ ಪತ್ರ ಹರಡಿ ನಡುವೆ ಗುಂಡ ತಗೆ ಕುಳಿತಿದ್ದರು ಅಂದು ಕತ್ತು ಎತ್ತಿ ಕುಣಿಸಿ ಬಾಯುನೆ ಅಂದರು ಹೋಗಿ ಸಾವರಿಸಿಕೊಂಡು ಮುಂಡಿಗೆಗೆ ಒರಗಿ ಕೂತು ಕೊಟ್ಟಿಗೆಯಲ್ಲಿ ಸಾಲಾಗಿ ಉದ್ದಕ್ಕೆ ಕಟ್ಟಿದ್ದ ದನ ಕರುಗಳ ನೋಡಿದೆ ಯಾರ್ಯಾರ ಹಟ್ಟಿಯವು ಯಾವಾವು ಎಂದು ನೋಡಿದ್ದಕ್ಕೆ ಗುರುತಾಗಲಿಲ್ಲ ಗೌಡರು ಇವಳೆ ಟೀಕಾಯ್ಸು ಎಂದುದು ನಾಗವ್ವ ಆಯಿತು ಅಂದುದು ನಾನು ಏನು ಬೇಡಿ ಅಂದೆ ಗೌಡರು ಪರವಾಗಿಲ್ಲ ಹೇಳಿ ಕಾಗದ ನೋಡಿ ತಲೆ ಎತ್ತಿ ನಿನ್ನದನ್ನೇ ನೋಡುತ್ತಿದ್ದೆ ಅಂದರು ಮಾತಾಡುವುದಕ್ಕೆ ತೊಡಕಾಗಿ ಓಗುಳು ನುಂಗಿ ನಿಧಾನಿಸಿದರೆ ಆಗುತ್ತಿತ್ತು ಅಂದೆ ಸಿಗರೇಟು ಹಚ್ಚಿ ಹೊಗೆ ಬಿಟ್ಟು ಮೇಲಕ್ಕೆ ನೋಡಿ ಹೇಗಾಗುತ್ತೆ ಹೇಳು ಅಂದು ಬಹಳ ಹೊತ್ತು ನನ್ನ ಕಡೆ ನೋಡಲೇ ಇಲ್ಲ ನಾಗವ್ವ ಟೀ ತಂದು ಮುಂದೆ ಇರಿಸಿ ಒಳಹೋದರು ಈಗೆಲ್ಲಿಂದ ತರಲಿ ಹೇಳಿ ಕೆಲಸ ಬಿಟ್ಟು ಬಂದದ್ದು ಗೊತ್ತೇ ಇದೆ ಗೌಡರು ಗುರುಗಾಯಿಸುವ ಥರ ನೋಡಿದರು ಆಡುವ ಮಾತುಗಳಿಗೆ ಭಾರ ಹಾಕುತ್ತಾ ಸರಿಯಪ್ಪ ನೀ ಏನೋ ಕೆಲಸ ಬಿಟ್ಟೆ ಕೆಲಸ ಕೊಡಿಸಿದವರ ಮಾನ ಏನಾಗಬೇಕು ಎಂದು ಅವರದೇ ನಗು ತಂದುಕೊಂಡಾಗ ಹೇಗೆ ಹೇಳಬೇಕೋ ಗೊಂದಲಿಸಿಕೊಂಡಿತು ಹಾಗಲ್ಲ ಅದು ನಿಮಗೆ ಗೊತ್ತಾಗಲ್ಲ ಅಂದೆ ತಗುಲಿದ ಹಾಗೆ ಎಗರಿ ಕುಳಿತರು ಏನಂದೆ ಜೋರಾಗಿ ಅಂದು ದನಿ ಏರಿಸಿ ನನಗೆಲ್ಲ ಗೊತ್ತಾಗುತ್ತೆ ಸ್ವಾಮಿಗಳ ಮುಂದೆ ಎಸ್ರ ನೀನು ಸ್ವಾಮಿಗಳೆಲ್ಲ ಹಾಗೆ ಹೀಗೆ ಅಂತ ಭಾಷಣ ಬೇರೆ ನಿನಗೆ ಈಗ ಯಾಕೆ ಪಂಚಾಯಿತಿ ನಂದು ನಿಂದು ವ್ಯವಹಾರ ಮುಗೀತು ಅಷ್ಟನ್ನು ಬಡ್ಡಿ ತಂದೊಪ್ಪಿಸು ಮುಂದಕ್ಕೆ ನೀನು ನಿನ್ನದ್ದು ಹಾದಿ ದುಮ್ಮುಗುಡುತ್ತಾ ಕುಳಿತು ಬಿಟ್ಟರು ಸುಮ್ಮನೆ ಕೂರಲು ಆಗಲಿಲ್ಲ ಹಾಗಲ್ಲ ಗೌಡರೇ ಅಂದೆ ನೋಡಿದರು ಹೇಳಿದರೆ ನಿಮಗೆ ಗೊತ್ತಾಗಲ್ಲ ಎಂದು ಮುಂದೆ ಹೇಳ ಹೊರಟೆ ಗೌಡರು ಕತ್ತರಿಸಿದ ಹಾಗೆ ಈಗ ಗೊತ್ತಾಗುತ್ತೆ ತಕ್ಕೊ ಎಂದು ಸೀಳುವ ಥರ ನೋಡಿದರು ಚಡಪಡಿಸಿ ಮೇಲಕ್ಕೆ ಎದ್ದು ಸರಿ ಬರ್ತೀನಿ ಎಂದು ತಿರುಗಿ ನೋಡದೆ ಹೊರಬಂದೆ ನಿಂತ ಕತ್ತಲೊಳಗೆ ಹಾದಿ ಸಿಕ್ಕದ ಥರ ಆಯಿತು ದೊಡ್ಡವ್ವ ಬಾಗಿಲು ತೆರೆದುಕೊಂಡು ನಿಂತಿದ್ದಳು ಕಂಡವಳೆ ಯಾಕಿಷ್ಟೊತ್ತು ಮಾಡಿದೆ ಎಂದು ನೋಡಿದಳು ಇಷ್ಟೊತ್ತಾಯಿತು ಅಂದೆ ನಿನ್ನೊಂದ್ಗ ಎಷ್ಟು ಮಾತಾಡ್ತೋ ಅಷ್ಟೇನೆ ಎಂದಳು ನಗಲು ನೋಡಿದೆ ತಟ್ಟನೆ ಭಾಳನೆ ಹೊತ್ತಾಯಿತು ಆ ಹಟ್ಟಿಲು ಏನಾರು ಮಾಡಬೇಕಲ್ಲ ಹೋಯ್ತೀನಿ ಅಂದಳು ಒಂದೆರಡು ಹೆಜ್ಜೆ ಹಾಕಿ ತಿರುಗಿ ಅವಾಗೂ ನೀನೇ ಗಂಜಿ ಕೊಡು ಎಂದು ಸರಸರ ನಡೆದಳು ತೆರೆಕೊಂಡ ಬಾಗಿಲಿನಿಂದ ಬೆಳಕು ಚಾಚಿದ್ದವರೆಗೂ ದೊಡ್ಡವ್ವ ಕಾಣುತ್ತಿ ಕಾಣುತ್ತಿದ್ದು ಆಮೇಲೆ ಕಾಣಲಿಲ್ಲ ಸುಮಾರು ಹೊತ್ತು ಅಲ್ಲೇ ನಿಂತೆ ಗಾಳಿ ಜೋರು ಬೀಸಿ ಅಲ್ಲೊಂದು ಇಲ್ಲೊಂದು ಮಳೆ ಹನಿ ತೊಡಗಿದಾಗ ಒಳಗೆ ಬಂದುದು ಊಟ ಒಗ್ಗಲಿಲ್ಲ ಉಣ್ಣಾಕೆ ತರಲವ್ವ ಎಂದು ಕೇಳಿದೆ ಕಿರುಮನೆಯಿಂದ ಎರಡು ದಿಕ್ಕನ ರೈಲು ಹೋಯ್ತಾ ಎಂದುದು ಕೇಳಿಸಿತು ಹೋಗಿರಬೇಕು ಇನ್ನೂ ಇದ್ದದ ಅಂದೆ ಇನ್ನೊಸಿ ಹೊತ್ತೋಗ್ಲಿ ಎಂದ ಅವನ ದನಿ ಜೊತೆ ಸೊಯ್ಯ ಬೀಸಿದ ಗಾಳಿಯ ಸದ್ದು ಅಲೆಯಿತು ಸ್ವಲ್ಪ ಹೊತ್ತು ಬಿಟ್ಟು ಮಳೆ ಬಂದದ ಎಂದು ಕೇಳಿದಳು ಬರಬಹುದು ಅಂದೆ ನಾನು ಬಡ್ಕೊಂಡೆ ಬೇಸಿಗೆಲೆ ಹಂಚು ಕೈಯಾಡ್ಸು ಅಂತ ಈಗ ಹಟ್ಟಿ ತುಂಬ ಸೋರ್ತದೆ ಅವ ದನಿ ಜೋರು ಮಾಡಿ ಅಂದುದು ಚಿಟ್ಟು ಹಿಡಿಸಿತು ದಿಕ್ಕ ಪಾಲು ಹಂಚಿ ಹೋದಂತೆನಿಸಿ ಸರಿಯಾಗಿ ಕುಳಿತೆ ಸಿಗರೇಟು ಹಚ್ಚಿ ಬಲವಾಗಿ ಹೊಗೆ ಎಳೆದು ಹೊಗೆಯೊಡನೆ ಅವಳ ನೆನಪು ಕೂಡಿಸಲು ನೋಡಿದೆ ನಡುಗುವ ಚಳಿಯಲ್ಲಿ ಕುಳಿತು ನನಗೂ ಮದುವೆಗೂ ದೂರ ಅಂದಳು ಎಷ್ಟು ದೂರ ಎಂದು ಕೇಳಲು ಅನಿಸಿ ಆಗದೆ ಅವಳ ತುಂಬಿಕೊಳ್ಳುತ್ತಾ ಕುಳಿತೆ ತುಂಬ ಕ್ಲಿಷ್ಟವಾಗಿ ಕಂಡಳು ಯಾಕೋ ಗೊತ್ತಿಲ್ಲ ನನಗೆ ದುಃಖವಾದಾಗಲೆಲ್ಲ ನೀನು ಬೇಕು ಅನಿಸುತ್ತೆ ಎಂದು ಹೇಳುವುದು ಹುಚ್ಚಾಗಿ ತೋರಿತು ಹೇಳಿದರೆ ಬರೀ ಮಾತಾಗಿ ಬಿಡುತ್ತವೆ ಅನಿಸುತ್ತಿದ್ದುದನ್ನೆಲ್ಲ ಒಟ್ಟಾಗಿಸಿ ನೋಡಿದೆ ನನಗೆ ನಿಜವಾಗಿ ಯಾರೂ ಇಲ್ಲ ಅನಿಸುತ್ತೆ ಇರೋದೆಲ್ಲ ಸುಳ್ಳು ಅನಿಸುತ್ತೆ ನೀನು ಎಲ್ಲ ಅನಿಸುತ್ತೆ ಅವ್ವ ಅಕ್ಕ ತಂಗಿ ಮಗು ಗೆಳತಿ ಹೆಂಡತಿ ಎಲ್ಲ ತುಂಬ ಅಸಹಜವಾಗಿ ಕಂಡವು ಅವಳಿಗೆ ಏನು ಅನಿಸಬಹುದು ಅಂತ ಅನುಮಾನ ಬಂತು ಹೀಗೆ ಪದೇ ಪದೇ ನೋಡುವುದು ಬೇಡಿ ಗುಲ್ಲಾಗುತ್ತೆ ಅಂದಳು ಬಾರದ ನಗುವನ್ನಾದರೂ ಬರಿಸಿಕೊಂಡು ನಗಬೇಕು ಅವಳು ಅವಳ ಅಪ್ಪ ಅಮ್ಮ ಕತ್ತರಿಸಿ ಇಟ್ಟಿರುವ ಜಾತಿ ಬಂಧು ಬಳಗ ಇವುಗಳ ನಡುವೆ ನಾನು ಅವಳ ಹದ್ದುಗಳಿಗೆ ಅವಳು ಹದ್ದುಗಳಿಗೆ ಎಸೆದ ಹೆಣದ ಹೆಣಗಳ ಹಾಗೆ ಎದ್ದು ನಿಂತು ಹೋಗಲ ಅಂದೆ ಬಲವಾಗಿ ಬೀಸಿದ ಗಾಳಿಗೆ ದಾರಿಂದ ಅರೆತೆರೆದು ಮುಚ್ಚಿ ತುಂಬಿ ಮಿಗುವಷ್ಟು ಗಾಳಿ ಒಳಕ್ಕೆ ಬಂದು ಲಾಟಿನೂ ಬೆಳಕು ಕತ್ತು ಹಿಚುಕಿಸಿಕೊಂಡ ತರ ಆಯಿತು ಅವ ಜ್ಞಾಪಿಸಿಕೊಂಡು ಗೌಡರ ಹಟ್ಟಿಗೆ ಹೋಗಿದ್ಯಾ ಎಂದು ಕೇಳಿದಳು ನಿಧಾನಿಸಿ ಹೋಗಿದ್ದೆ ಎಂದೆ ಏನೆಂದರು ಅಂದುದಕ್ಕೆ ಏನು ಹೇಳಬೇಕು ಕಾಣಲಿಲ್ಲ ಮತ್ತೆ ಅದೇ ಕೇಳಿದಾಗ ಇನ್ನೇನಂತಾರೆ ಅದೇ ಅಂದೆ ಅವು ಸಿಡುಕಿ ಅದೇ ಅಂದರೆ ಏನ ಅಂದಳು ಎಂಥದ್ದು ಮಾತನಾಡಲು ಆಗದೆ ಸಹಿಸುವುದಕ್ಕೆ ಆಗದಂತೆ ತೋರಿತು ಸುಮ್ಮನೆ ಮಲಿಕವ್ವ ಅಂದೆ ಉಸಿರು ಹಿಡಿದುಕೊಂಡೆ ನನ್ನ ಮಾತು ಅಂದ್ರೆ ನಿಂಗೆ ಅಕ್ಕ ಹಿಂಗೆ ಹೇಳು ಜೋರಂದಳು ಮಾತು ಹಟ್ಟಿ ತುಂಬೆಲ್ಲ ತುಂಬಿ ದಿಕ್ಕುದಿಕ್ಕು ಅಲೆಯಿತು ರೋಸಿ ಎದ್ದು ಹೋಗಿ ಕಿರುಮನೆ ಬಾಗಿಲಿಗೆ ನಿಂತು ಏನು ಕೇಳು ಅಂದೆ ಹಾಗೆ ಮಲಗಿದ್ದಳು ದಿನಕ್ಕಿಂತ ಹೆಚ್ಚು ಬೆಳಚಿಕೊಂಡ ಥರ ತೋರಿತು ಮುಖದ ತುಂಬ ದಿನ ಬೆಳೆಯುತ್ತಿದ್ದ ಸುಕ್ಕುಗಳು ದಿಗಿಲು ಬೀಳುವಷ್ಟು ಹೆಚ್ಚಾಗಿ ಬಿಟ್ಟಿದ್ದವು ಕಣ್ಣುಗಳು ತೆರೆದುಕೊಂಡು ನೋಡುತ್ತಿದ್ದವು ಎದೆ ಏರಿಳಿತಕ್ಕೆ ಹೊದುಪು ನಿಧಾನ ಮೇಲೆ ಕೆಳಗಾಗುತ್ತಿತ್ತು ಬಾ ಕುತುಕೋ ಅಂದಳು ಹೋಗಿ ಹಾಸಿಗೆಯ ಪಕ್ಕ ಕುಳಿತು ಹೇಗೆ ಹೇಳಬೇಕು ಎಂದು ತೊಡಕಾಡಿದೆ ಹೇಳು ಅಂದು ನೋಡಿದಳು ಎಷ್ಟೋ ಹೊತ್ತು ಸುಮ್ಮನಿದ್ದು ಹಾಗೂ ಇರಲು ಆಗದೆ ನಂಗೆ ಸರಿ ಅನಿಸಿದ್ದನ್ನು ಹೇಳೋದು ತಪ್ಪಾ ಅಂದೆ ಸರಿ ಅಂದಳು ನನಗೆ ಸರಿ ಕಾಣ್ತು ಧರ್ಮ ಕರ್ಮ ಮಠ ಸ್ವಾಮಿಗಳಿಗೆಲ್ಲ ಸೋಗು ಅಂತ ಹೇಳಿದೆ ಅವು ದುರುದುರು ನೋಡತೊಡಗಿದಳು ಯಾವುದು ಬೇಡ ಹೊಲ ಮನೆ ಅಂತ ಇರೋದು ಅಂತ ಬಂದರೆ ಈಗ ಗೌಡರಿಗೆ ಚುಚ್ಚಿ ಕೊಟ್ಟವ್ರೆ ಎಂದು ಅಂದು ನೋಡಿದೆ ತುಂಬ ನೋವು ತಿನ್ನುತ್ತಿದ್ದಳು ಸುಮ್ಮನೆ ನೋಡಿದೆ ಅವ್ವ ಜೋರು ಉಸಿರು ತೆಗೆದುಕೊಂಡು ಹಣೆ ಚಚ್ಚಿಕೊಂಡಳು ಬಹಳ ಕಷ್ಟಪಟ್ಟು ಕಣ್ಣು ತೆಗೆದು ಸೂರಿಗೆ ನೆಟ್ಟು ಆಗದೆ ಮತ್ತೆ ನೋಡಿದಾಗ ಅವನ ಬೆರೆಯುವ ತುಟಿಗಳು ಕಣ್ಣಿಂದ ದೊಳದೊಳ ನೀರು ದಿಮುಗುಡುತ್ತಿದ್ದ ಅವ್ವ ಕೆಟ್ಟ ದನಿಯಲ್ಲಿ ಈಗಲೇ ಹೋಗಿ ತಪ್ಪಾಯಿತು ಅಂತ ಕೇಳ್ಕೊ ದೇವ್ರಂಥವ್ರ ಹತ್ರ ನಿಂದು ನಿಷ್ಠುರ ಇಷ್ಟಕ್ಕೂ ನಾ ಕಾರ್ಮ ಈಗ ಹೀ ಈಗಲೇ ಹೋಗು ತೊಡಗಿದಳು ಆಗೋದಿಲ್ಲ ಅಂದೆ ತಕ್ಷಣ ನಾನೇ ಕೇಳ್ತೀನಿ ಎಂದುದಕ್ಕೆ ಯಾರೂ ಕೇಳೋದು ಬೇಕಾಗಿಲ್ಲ ಎಂದು ಎರಡು ಕೈಗಳಿಂದಲೂ ತಲೆ ಅದುಮಿ ಸಮಾನಾಗಲು ನೋಡಿದೆ ಸೊರಕ್ಕೆ ಕಳೆಯುತ್ತಿದ್ದ ಕೆಟ್ಟ ಮೌನ ನಿಂತು ಅವ್ವ ಹೀಗಂದರೆ ನಾವು ಬದುಕೋದು ಅವ್ವ ಚೀರಿದ್ದು ಕೇಳಲಾಗಲಿಲ್ಲ ಚೂಪಾಗಿ ನೋಡಿ ಈಗ ನಾವು ಬದುಕಿದ್ದೀವಾ ಅಂದೆ ಅವನ ಕತ್ತಿನ ನರಗಳು ಬಿಗಿದುಕೊಂಡು ಉಬ್ಬಿದವು ಎದ್ದು ದಪ್ಪ ದಪ್ಪ ಹೆಜ್ಜೆ ಹಾಕಿದ್ದಾರಂತ ತೆಗೆದು ಹೊರಬಂದು ಕತ್ತಲಲ್ಲೇ ತಡವರಿಸಿ ಜಗುಲಿಯ ಮುಂಡಿಗೆ ಹಿಡಿದು ಕುಸಿದು ನಿಂತೆ ಬಹಳ ಹೊತ್ತು ವಿದ್ಯಾರ್ಥಿಗಳೇ ಇಲ್ಲಿಗೆ ದೇವನೂರು ಮಹಾದೇವ ಇವರು ಬರೆದಂತಹ ಗ್ರಸ್ತರು ಕಥೆ ಮುಕ್ತಾಯವಾಗ್ತದೆ ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ ಅಲ್ಲಿಯವರಿಗೆ ನಮಸ್ಕಾರ